ನಡಿ ನಡಿ ನಡಿ, ಚಲ ಚಲ ಹೋಗ ಜಾಕಿರ ಇಲ್ಲ ಬಿಡು.
ರಾಯಚೂರು ಜಿಲ್ಲೆಯ ಸಿಂಧನೂರು ತಾಲೂಕಿನ ಕುನ್ನಟಗಿ ಗ್ರಾಮದಲ್ಲಿ ಅಂತರ್ರಾಜ್ಯ ಕಿಡ್ನಾಪರ್ಗಳನ್ನು ಬಂಧಿಸಿದ ಘಟನೆಯೊಂದು ನಡೆದಿದೆ. ಹೌದು, ಮಹಾರಾಷ್ಟ್ರದ ಪುಣೆ ಮೂಲದ ನಾಲ್ವರನ್ನ ಕಿಡ್ನಾಪರ್ಗಳು ಕಿಡ್ನಾಪ್ ಮಾಡಿಕೊಂಡು ಕುನ್ನಟಗಿ ಗ್ರಾಮದಲ್ಲಿ ತಂದು ಇಟ್ಟಿದ್ದರು. ಈ ವೇಳೆ ಅವರ ಮೇಲೆ ಮಾರಣಾಂತಿಕ ಹಲ್ಲೆಯನ್ನ ಮಾಡಿ ಕೋಟ್ಯಾಂತರ ರೂಪಾಯಿ ಬೇಡಿಕೆ ಇಟ್ಟಿದ್ದರು ಎನ್ನಲಾಗುತ್ತಿದೆ. ಇನ್ನು ಪುಣೆ ಪೊಲೀಸರು ಈ ಒಂದು ಪ್ರಕರಣಕ್ಕೆ ವಿಚಾರಿಸಿದಂತೆ ನೆಟ್ವರ್ಕ್ ಜಾಮರ್ ಮಾಡಿದಾಗ ಈ ಒಂದು ಕಿಡ್ನಾಪರ್ಗಳು ಸಿಂಧನೂರಿನಲ್ಲಿ ಇರುವುದು ಕಂಡುಬಂದ ಹಿನ್ನೆಲೆಯಲ್ಲಿ ತಕ್ಷಣಕ್ಕೆ ಸಿಂಧನೂರು ಗ್ರಾಮದ ಪೊಲೀಸರ ಜೊತೆ ಜಂಟಿ ಕಾರ್ಯಾಚರಣೆ ನಡೆಸಿ ಈ ಒಂದು ಕಿಡ್ನಾಪರ್ಗಳನ್ನು ಬಂಧಿಸಿದ್ದು, ನಾಲ್ಕು ಜನರನ್ನು ಬಿಡುಗಡೆಗೊಳಿಸಿದ್ದಾರೆ. ಇನ್ನು ಮೂವರು ಕಿಡ್ನಾಪರ್ಗಳನ್ನು ಪುಣೆ ಪೊಲೀಸರು ತಮ್ಮ ಸ್ಟೇಷನ್ಗೆ ಕರೆದುಕೊಂಡು ಹೋಗಿದ್ದಾರೆ.
ए, तू इकडे चल, तू इकडे चल, तू इकडे चल. ए, आतमध्ये कोण कोण होतं? आतमध्ये कोण होतं? चल इकडे चल. हात धर माझा, चल. ए, ए, तू बरोबर चल. आहे रे, मी शांत बस, पुण्यावरून आलोय घ्यायला तुला. चल चल चल. आहे मी शांत बस, मी आलोय पुण्यावरून घ्यायला तुला. चल.